ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ಶ್ರೀ ಜಿ ಎಸ್ ಎಂ ಸ್ವಾಮಿರವರೇ, ಶ್ರೀ ಧೂಳಪ್ಪನವರೇ, ರುಕ್ಮೇಶ್ ಅವರೇ, ನಾಗರಾಜರವರೇ, ಮನೋಹರ್ ಅವರೇ, ನಮ್ಮ ಎಲ್ಲ ಸಂಘಟನೆಯ ಸದಸ್ಯರೇ ಹಾಗೂ ವಿವಿಧ ಸಂಘಟನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಇ ಪಿ ಎಸ್ ನಿವೃತ್ತ ನೌಕರರೇ, ಏನಿವತ್ತು ಎಪ್ಪತ್ತೊಂಬತ್ತನೇ ಮಾಸಿಕ ಸಭೆ ನಡೀತಾ ಇದೆ. ಇವಾಗ ಇವತ್ತಿನ ಒಂದು ಸಭೆಯಲ್ಲಿ ಕನಿಷ್ಠ ಪಿಂಚಣಿ ಮತ್ತು ಹೆಚ್ಚುವರಿ ಪಿಂಚಣಿ ಈ ಎರಡು ಅಂಶಗಳ ಬಗ್ಗೆ ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಎರಡು ಅಂಶಗಳು ಸ್ನೇಹಿತರೆ. ಪ್ರಪ್ರಥಮವಾಗಿ ನವದೆಹಲಿಯಲ್ಲಿ ಜುಲೈ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ನಮ್ಮ ಎನ್ ಎ ಸಿ ಕಾರ್ಯಕಾರಿ ಸಮಿತಿ ಸಭೆ ಇತ್ತು. ಈ ಸಭೆಗೆ ಕರ್ನಾಟಕದಿಂದ ಸುಮಾರು ಒಂದು ಮೂವತ್ತು ನಲವತ್ತು ಜನ ನಾವು ಹೋಗಿದ್ದೆವು. ಅದಾದ ನಂತರ ಕಾರ್ಯಕಾರಿ ಸಮಿತಿ ಸಭೆ ಎರಡು ದಿವಸ ಆಯಿತು. ಅದಾದಮೇಲೆ ಮೂವತ್ತೊಂದು ಮತ್ತು ಒಂದನೇ ತಾರೀಕು, ಆಗಸ್ಟ್ ಒಂದನೇ ತಾರೀಕು ಜಂತರ್ ಮಂತರ್ ಮೈದಾನದಲ್ಲಿ ಒಂದು ಬೃಹತ್ ಆಂದೋಲನ ನಡೀತು. ಈ ಬೃಹತ್ ಆಂದೋಲನದಲ್ಲಿ ದೇಶಾದ್ಯಂತ ಇರ್ತಕ್ಕಂಥ ಸಾವಿರಾರು ನಿವೃತ್ತರು ಆಗಮಿಸಿದರು. ಎಲ್ಲ ರಾಜ್ಯಗಳಿಂದ ನಿವೃತ್ತ ನೌಕರರು ಆಗಮಿಸಿ ಆ ಒಂದು ಪ್ರತಿಭಟನೆ ಜಂತರ್ ಮಂತ್ನಲ್ಲಿ ಮಾರ್ದನಿಸಿದದು. ಯಾಕೆ ಅಂತ ಅಂದ್ರೆ ಅವತ್ತಿನ ಒಂದು ಪ್ರತಿಭಟನಾ ಸಭೆ ಯಾವ ರೀತಿ ಇತ್ತು ಅಂತ ಅಂದ್ರೆ ಎಷ್ಟು ಆಕ್ರೋಶ ಭರಿತರಾಗಿದ್ರು ಅಂದ್ರೆ ನಮ್ಮ ನಿವೃ ನಿವೃತ್ತ ನೌಕರರು ನಿಜವಾಗೂ ಅವ್ರು ಮಾಡ್ತಕ್ಕಂಥ ಪ್ರತಿಭಟನೆ ಪಾರ್ಲಿಮೆಂಟ್ ಕೇಳ್ತಾ ಇತ್ತು. ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಬಜೆಟ್ ಸೆಷನ್ ನಡೀತಾ ಇದೆ. ಆ ಬಜೆಟ್ ಸೆಷನ್ಗೆ ನಮ್ಮ ಹೋರಾಟದ ಕಾವು ತಟ್ಟಿತು ಅವ್ರಿಗೆ. ಸ್ನೇಹಿತರೆ, ಹೇಳ್ಬೇಕು ಅಂತ ಅಂದ್ರೆ ಅವತ್ತಿನ ಒಂದು ಸಭೆಗೆ, ನಮ್ಮ ಒಂದು ಹೋರಾಟದ ಸಭೆಗೆ ಹನ್ನೊಂದು ಜನ ಪಾರ್ಲಿಮೆಂಟ್ ಸದಸ್ಯರು ಬಂದಿದ್ರು. N N P C, National Congress Party ಮತ್ತೆ ಶಿವಸೇನೆ, ಈ ಪಾರ್ಟಿಗಳಿಂದ ಹನ್ನೊಂದು ಜನ ಸಂಸದರು ಬಂದು ಆ ಸಭೆಯಲ್ಲಿ ಭಾಷಣ ಮಾಡಿದರು. ಅವರ ನಿವೃತ್ತರ ಬಗ್ಗೆ ಏನು ಕಷ್ಟ ಇದೆ ಅನ್ನೋದು ಅವರು ಕೂಡ ಗೊತ್ತಾಯಿತು. ಈ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ನಾವು ಸರ್ವ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಅಂಶಗಳನ್ನ ಸಭೆಯಲ್ಲಿ ಸಂಸದರು ತಿಳಿಸಿದರು. ಇದಾದ ನಂತರ ಸ್ನೇಹಿತರೆ, ನಾವು ಒಂದು ಆ ಒಂದು ಅವತ್ತಿನ ಒಂದು ಏನು ಸಭೆ ಇದೆ ಸಾಯಂಕಾಲದವರೆಗೂ ನಡೀತು. ಹಲವಾರು ಮುಖಂಡರು, ದೇಶಾದ್ಯಂತ ಆಗಮಿಸಿರ್ತಕ್ಕಂಥ ನೂರಾರು ಮುಖಂಡರು ಮಾತನಾಡಿದರು. ಯಾಕೆ ಅಂತ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇದೇ ಜನವರಿ ಮತ್ತೆ ಡಿಸೆಂಬರ್ ಒಂದನೇ ತಾರೀಕು ಮತ್ತೆ ಮೂವತ್ತೊಂದನೇ ತಾರೀಕು ಕಳೆದ ವರ್ಷ ಕಳೆದ ವರ್ಷ ಮತ್ತೆ ಹೊಸ ವರ್ಷದ ಪ್ರಾರಂಭದಲ್ಲಿ ಅದೇ ಜಂತರ್ ಮಂತರ್ ಮೈದಾನದಲ್ಲಿ ನಮ್ಮ ಶ್ರೀ ಅಶೋಕ್ ರಾವತ್ರವರು ಅಮರನಾಥ ಉಪವಾಸವನ್ನು ಕೈಗೊಂಡ್ರು. ಸುಮಾರು ಐವತ್ತರಿಂದ ನೂರು ಜನ ನಮ್ಮ ನಾಯಕರು ಅಮರನಾಥ ಉಪವಾಸವನ್ನು ಕೈಗೊಂಡಾಗ ಅವತ್ತಿನ ಏನು ನಮ್ಮ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರಾದ ಭೂಪೇಂದ್ರ ಯಾದವ್ ರವರು ಒಂದು ನಮ್ಮ ಸ್ಥಳಕ್ಕೆ ಬಂದು ಆಶ್ವಾಸನೆ ಕೊಟ್ಟರು, ನಿಮ್ಮ ಬೇಡಿಕೆನ ಈಡೇರಿಸ್ತೀವಿ, ನಿಮ್ಮ ಎಲ್ಲ ಬೇಡಿಕೆಗಳು ನಮಗೆ ಗೊತ್ತಿದೆ, ನೀವು ಉಪವಾಸ ಮುಷ್ಕರವನ್ನ ಕೈಬಿಡಿ ಅಂತ ಹೇಳಿ ಮನವೊಲಿಸಿ ನಮ್ಮ ನಾಯಕರನ್ನ ಕರ್ಕೊಂಬಂದ್ರು. ಅವತ್ತೇನಾದ್ರು ನಾವು ಕಣ್ ಉಪವಾಸವನ್ನ ಕಂಟಿನ್ಯೂ ಮಾಡಿದ್ರೆ ನಮ್ಮ ಬೇಡಿಕೆ ಅವತ್ತು ಈಡೇರ್ತಾ ಇತ್ತು. ಆದ್ರೆ ನಮಗೆ ಸುಳ್ಳು ಆಶ್ವಾಸನೆಯನ್ನ ನೀಡಿ ಅವರು ಅವತ್ತು ನಮ್ಮ ಇದನ್ನ ತಪ್ಪಿಸಿದ್ರು. ಅದರ ಪರಿಣಾಮ ಏನಾಯ್ತು ಅಂತ ತಮಗೆಲ್ಲ ಗೊತ್ತಿದೆ. ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಏನಾಗಿದೆ ಅಂತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದಾರ. ಯಾಕೆ ಅಂತ ಅಂದ್ರೆ ನಿವೃತ್ತ ನೌಕರರ ಶಾಪ ಅವರಿಗೆ ತಟ್ಟದೇ ಇರಲ್ಲ. ಅವ್ರು ಮಾಡಿರ್ತಕ್ಕಂಥ ಏನಿದೆ ಅದು ಖಂಡಿತ ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಕೂಡ ಕಂಡುಬರುತ್ತೆ. ಆದ್ರಿಂದ ಸ್ನೇಹಿತರೆ, ನಾವು ಆ ಒಂದು ಜಂತರ್ ಮಂತರ್ನಲ್ಲಿ ಮಾಡಿರ್ತಕ್ಕಂಥ ಹೋರಾಟದಲ್ಲಿ ಏನು ನಿವೃತ್ತ ನೌಕರರು ಶಪಥ ಮಾಡಿದ್ದಾರೆ, ಮುಂದೆ ನಡೀತಕ್ಕಂಥ ನಾಲ್ಕು ರಾಜ್ಯಗಳ ಚುನಾವಣೆಯಲ್ಲಿ ನಾವು ಅವರಿಗೆ ಬುದ್ಧಿ ಕಲಿಸ್ತೀವಿ, ಯಾವುದೇ ಕಾರಣದಿಂದಲೂ ಅವ್ರು ಮುಂದೆ ಬರಬಾರ್ದು, ಆ ರೀತಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರೆ, ಸರ್ಕಾರ ಏನಾರು ಎಚ್ಚೆತ್ತು ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ಲ ಅಂತ ಅಂದ್ರೆ ಖಂಡಿತ ಅವರು ನೋವು ಅನುಭವಿಸ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ತಾವ್ಯಾರೂ ಕೂಡ ಅಂಜಬೇಕಾಗಿಲ್ಲ. ನಮ್ಮ ಒಂದು ಏನು ಹೋರಾಟ ಇದೆ, ಹೋರಾಟ ಸರ್ಕಾರಕ್ಕೆ ಮುಟ್ಟಿದೆ. ನಿನ್ನೆ ಪತ್ರಿಕೆಗಳಲ್ಲಿ ತಾವೆಲ್ಲ ನೋಡಿದಿರಾ, ಕೇಂದ್ರ ಸಚಿವರಾದ ಶ್ರೀ ಮನ್ಸೂ ಮನ್ಸುಖ್ ಮಾಂಡಿಯ ಮಾಂಡವೀಯ ಅವರವರು ಆಶ್ವಾಸನೆ ಕೊಟ್ಟಿದ್ದಾರೆ, ನಿಮ್ಮ ಬೇಡಿಕೆ ಬಗ್ಗೆ ನಮಗೆ ಅರಿವಿದೆ, ನಾವು ನಿಮ್ಮ ಬೇಡಿಕೆನ ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಮ್ಮ ಏನು ಜಂತರ್ ಮಂತರ್ ಹೋರಾಟ ಖಂಡಿತ ಯಶಸ್ವಿಯಾಗಿದೆ. ಈ ಹೋರಾಟದಲ್ಲಿ ನಾವು ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಒಂದು ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ತಾವ್ಯಾರು ಕೂಡ ಅಂಜಬೇಕಾಗಿಲ್ಲ, ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಬೇಕು. ನಮ್ಮ ಏನು ಪಿ ಎಫ್ ಕಚೇರಿ ಆವರಣದಲ್ಲಿ ಮಾಡ್ತಕ್ಕಂಥ ಪ್ರತಿಭಟನಾ ಸಭೆ ಮತ್ತೆ ಈ ಲಾಲ್ಬಾಗ್ನಲ್ಲಿ ನಾವು ಒಂದು ರೀತಿಯಾದ ಅರಿವು ಮೂಡಿಸ್ತಾ ಇದ್ದೀವಿ. ನಮ್ಮೆಲ್ರಿಗೂ ಕೂಡ ನಾವು ನಮ್ಮ ಕಷ್ಟ ದುಃಖಗಳನ್ನ ಈ ಒಂದು ಸಭೆಯಲ್ಲಿ ಹಂಚಿಕೊಂಡು ನಾವು ನಮ್ಮ ಹೋರಾಟನ ಮುಂದುವರಿಸಲಿಕ್ಕೆ ಇವೆಲ್ಲ ಒಂದು ವೇದಿಕೆ ಇದು. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವ್ಯಾರೂ ಕೂಡ ಹೆದರಬೇಕಾಗಿಲ್ಲ. ನಾವು ಖಂಡಿತವಾಗಿಯೂ ನಮ್ಮ ಹೋರಾಟದಲ್ಲಿ ಜಯಗಳಿಸ್ತೀವಿ. ಸ್ನೇಹಿತರೆ.